ಇವರ ಹೆಸರು ಸುಮಂಗಲ. ತಲೆನೋವು ಮತ್ತೆ ಬೆನ್ನು ನೋವು, ಕಾಲು ನೋವು ಇದೆ ಇವರಿಗೆ.
ನಜರೇತಿನ ಯೇಸುವಿನ ನಾಮದಲ್ಲಿ ಕರ್ತನೆ, ರೈಟ್ now ಈ ಶರೀರವನ್ನು ಬಿಟ್ಟು ಹೋಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ. ಸುಮಂಗಲ ಅವರಿಗೆ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕವಾಗಿ ಗುಣವಾಯಿತು. ತಲೆನೋವಿನಿಂದ, ಬೆನ್ನು ನೋವಿಂದ, ಕಾಲು ನೋವಿಂದ ಪರಿಪೂರ್ಣ ಸೌಖ್ಯ ಉಂಟಾಗಲಿ. Right now in the name of Jesus. Free ಆಗಲಿ, ಫ್ರೀ ಆಗಲಿ. ಈ ಶರೀರ ಫ್ರೀ ಆಗಲಿ, ಈ ಶರೀರ ಫ್ರೀ ಆಗಲಿ, ಈ ಶರೀರ ಫ್ರೀ ಆಗಲಿ, ಈ ಶರೀರ ಫ್ರೀ ಆಗಲಿ, ಈ ಶರೀರ ಫ್ರೀ ಆಗಲಿ. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕವಾಗಿ ಅಪ್ಪ ಹಾಲಲ್ಲಿ ಸುಮಂಗಲ ಅವರಿಗೆ ಸೌಖ್ಯವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕವಾಗಿ ಇವರಿಗೆ ಸೌಖ್ಯವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕವಾಗಿ ಇವರಿಗೆ ಸೌಖ್ಯವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕವಾಗಿ ಇವರಿಗೆ ಸೌಖ್ಯವಾಯಿತು. ತಲೆಯ ಮೇಲೆ ಹೋರಾಡುವಂತ, ಬೆನ್ನಿನ ಮೇಲೆ ಹೋರಾಡುವಂತ, ಕಾಲುಗಳ ಮೇಲೆ ಹೋರಾಡುವಂತ ಎಲ್ಲ ರೋಗಾತ್ಮಗಳು ಯೇಸುವಿನ ನಾಮದಲ್ಲಿ ಈ ಶರೀರವನ್ನು ಬಿಟ್ಟೋಗಲಿ ಎಂದು ಆಜ್ಞಾಪಿಸುತ್ತೇನೆ. ಬಿಟ್ಟೋಗಲಿ, ಬಿಟ್ಟೋಗಲಿ, ಬಿಟ್ಟೋಗಲಿ. ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ. Right now in the name of Jesus. ಕರ್ತನೆ ಸೌಖ್ಯಪಡಿಸಿದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆ, ಆಮೆನ್. ನೋಡಿ ಸಿಸ್ಟರ್, ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಕುತ್ತಿಗೆ ನೋವು ಹೋಯ್ತು,
ಕಡಿಮೆ ಆಗೈತೆ.
ಸೊಂಟ ನೋವು ಸರಿ ನೋಡಿ, ಚೆಕ್ ಮಾಡಿ ಕರೆಕ್ಟಾಗಿ, ಬಗ್ಗಿ ನೋಡಿ, ಏನ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ಅದನ್ನು ಮಾಡಿ ನೋಡಿ. ಹೇಳಿ, ಯೇಸುವೇ ನೀ ನನಗೆ ಬಿಡುಗಡೆ ಕೊಟ್ಟದಕ್ಕಾಗಿ ಸ್ತೋತ್ರ.
ನೀ ನನಗೆ ಬಿಡುಗಡೆ ಕೊಟ್ಟದಕ್ಕಾಗಿ ಸ್ತೋತ್ರ.
ಆಮೇನ್.